ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಲ್.ಟಿ.ಯ . ಶ್ರೀ ಜಗದಾಂಬಾ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕ ನಾಗೇಶ್ ಪಿ. ಕೋಟಿ ಗುರುಗಳಿಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪ್ರದಾನ ಮಾಡಲಾಯಿತು. ಈ ಸಂಶೋಧನೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಕೆಎಲ್ಎನ್ ಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ವಿಜಯಪುರ ಜಿಲ್ಲೆಯ ಐತಿಹಾಸಿಕ ಪ್ರವಾಸಿ ತಾಣಗಳ ಹಿನ್ನೆಲೆ ಕುರಿತು ಸಾಂಸ್ಕೃತಿಕ ಅಧ್ಯಯನ ವಿಷಯವಾಗಿ ಮಂಡಿಸಲಾಯಿತು. ಈ ಸಾಧನೆಯನ್ನ ಗೌರವಿಸುವ ಉದ್ದೇಶದಿಂದ ವಿಜಯಪುರ ನ್ಯಾಯವಾದಿಗಳ ಸಂಘದ ಜಂಟಿ ಕಾರ್ಯದರ್ಶಿಗಳು ಉಸ್ಮಾನ್ ಬಾಷಾ ಅಲ್ಗೂರು ಮತ್ತು ಖ್ಯಾತ ಉದ್ಯಮಿಗಳಾದ ಮಂಜುನಾಥ್ ಮಡಿವಾಳ್ ಅವರ ಜೊತೆ ವಕೀಲರಾದ ಪ್ರಶಾಂತ್ ತೆನೆಹಳ್ಳಿ, ಮುತ್ತು ಕಾಳೆ, ಶಶಿಕುಮಾರ್ ಹೊನ್ಮೋರೆ ಮತ್ತಿತರರು ನಾಗೇಶ್ ಪಿ ಕೋಟಿಗಳನ್ನ ಸನ್ಮಾನಿಸಿದರು.
ಮುಗಿಸಿದ್ದಾರೆ. ಅದಕ್ಕೆ ನಾನು ಮೊಟ್ಟ ಮೊದಲು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ವಿಶ್ವವಿದ್ಯಾಲಯ ಆಗಲಿ ಮತ್ತು ಪ್ರಥಮ ದರ್ಜೆ ಕಾಲೇಜಲ್ಲಿ ಆಗಲಿ ಅಲ್ಲಿ ಟೀಚ್ ಮಾಡೋ ಒಂದು ಸುಮ್ಮನೆ ಸ್ಥಳ ಅಲ್ರಿ. ಅಲ್ಲೇನ್ರಿ ನೆಟ್, ಸೆಟ್ ಮತ್ತು ಎಂ ಫಿಲ್ ಮತ್ತು ಪಿ ಎಚ್ ಡಿ ಒಂದು ಏನ್ರಿ ಪ್ರಬಂಧ ಅರ್ಹತಾ ಒಂದು ಪರಿಗಣಿಸ್ತಾರೆ. ನೆಟ್ ಅಂದ್ರಪ್ಪ ಏನಂದ್ರ ರಾಷ್ಟ್ರೀಯ ಅರ್ಹತಾ ಪ- ಪರೀಕ್ಷೆ, ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರೀತಾರೆ ಅದು. ಸೆಟ್ ಅಂದ್ರೆ ಕೆ ಸೆಟ್ ಅಂದ್ರೆ ಕರ್ನಾಟಕ ಸ್ಟೇಟ್ ಲೆವೆಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರೀತಾರೆ, ಕರ್ನಾಟಕ ಅರ್ಹತಾ ಪರೀಕ್ಷೆ ಅಂತ ಕರೀತಾರೆ. ಈ ಎರಡು ಏನ್ರಿ ಅಬ್ಜೆಕ್ಟಿವ್ ಮಾಡೋದ್ರಿಂದ ಪಾಸ್ ಆಗಬೇಕು. ಎಂ ಫಿಲ್ ಅಂದ್ರೆ ಮಂಡನೆ, ಪ್ರಬಂಧ ಮಂಡನೆ ಅಂದ್ರೆ ಎಂ ಫಿಲ್ ಅಂತಾರೆ. ಪ್ರಬಂಧ ಮಂಡನೆ ಅಂದ್ರೆ ಎಂಬತ್ತು ಪೇಜ್ ಬರ್ತಾರ, ಎಂ ಫಿಲ್ ಅಂತ ಕರಿತಾರ. ಆದ್ರೆ ಸಂಶೋಧನೆ ಪಿ ಎಚ್ ಡಿ ಅಂದ್ರೆ ಅತ್ಯಂತ ಸರ್ವಶ್ರೇಷ್ಠ ಡಿಗ್ರಿ ಅಂದ್ರೆ ಪಿ ಎಚ್ ಡಿ ರೀ. ಅದೇನ್ರಿ ನಮ್ಮ ಕೋಟೆ ಸರ್ ಮಾಡ್ಯಾರ್ರಿ, ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದ ಏನಪ್ಪಾ ಅಂದ್ರ ಸ್ವಗೃಹ ಪೂಜ್ಯತೆ ಮೂರ್ಖ, ಸ್ವಗ್ರಾಮ ಪೂಜ್ಯತೆ ಪ್ರಭು, ಸ್ವರಾಜ್ಯ ಪೂಜ್ಯತೆ ರಾಜನ್, ಸರ್ವತ್ರ ಪೂಜ್ಯತೆ ವಿದ್ವಾನ. ಸ್ವಗೃಹ ಪೂಜ್ಯತೆ ಮೂರ್ಖ ಅಂದ್ರ ಮನೆಯಲ್ಲಿ ಏನ್ರಿ ಹೆಂಡತಿ ಮಕ್ಕಳು ತನ್ನ ಗಂಡಗ ಮರ್ಯಾದೆ ಕೊಡ್ಬೇಕು ಮತ್ತು ಪೂಜೆ ಮಾಡ್ಬೇಕ್ರಿ. ಸ್ವಗ್ರಾಮ ಪೂಜ್ಯತೆ ಪ್ರಭು ಅಂದ್ರ ಊರಲ್ಲಿ ಏನ್ ಮಾಡ್ತಾರೆ, ಗೌಡಗ ಅಂಜಿ ಎಲ್ಲಾ ಜನರು ಪೂಜೆ ಮಾಡ್ತಾರೆ. ಅದೇ ತರ ಏನ್ರಿ ಸ್ವಗ್ರಾಮ ಪೂ ಸ್ವರಾಜ್ಯ ಪೂಜ್ಯತೆ ರಾಜನ್ ಅಂದ್ರ ಲೋಕಲ್ ಏರಿಯಾದಲ್ಲಿ ಏನ್ರಿ ರಾಜನ ಪೂಜೆ ಮಾಡ್ತಾರೆ. ಆದ್ರೆ ಎಲ್ಲಾ ಕಾಲದಲ್ಲಿ ಏನ್ರಿ ವಿದ್ವಾನ್ರು ಪೂಜೆ ಮಾಡ್ತಾರ. ಅದೇ ತರ ಏನ್ರಿ ಎನ್ ಪಿ ಕೋಟೇಸ್ ಅಂದ್ರೆ ನನಗೆ ಆತ್ಮೀಯರವ್ರು. ನಾವು ಅವ್ರೇನ್ರಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಾಗ ವ್ಯಾಲ್ಯೂಸ್ ಹೋಗ್ತಾ ಇದ್ವಿ. ನಾನು ಗೆಸ್ಟ್ ಲೆಕ್ಚರ್ ಆಗಿದ್ದೆ. ಭಾಳ ಸರ್ ಅದು ಮತ್ತು ಭಾಳ ಒಳ್ಳೆಯವ್ರಿ. ಭಾಳ ನಮ್ಗೆ ಖುಷಿ ಅನ್ನಿಸ್ತದ್ರಿ ಅವ್ರು ಪಿ ಎಚ್ ಡಿ ಮಾಡ್ರ ಅಂದ್ರ ನಾವು ಭಾಳ ಖುಷಿ ಅದ. ಮತ್ತು ಬಿಜಾಪುರದ ಪ್ರತಿಭೆ ಅವ್ರು. ಬಿಜಾಪುರ ಜಿಲ್ಲೆಯಿಂದ ಪಿ ಎಚ್ ಡಿ ಮಾಡ್ರ ಅಂದ್ರ ಇದಕ್ಕೆ ದೊಡ್ಡ ಹೆಮ್ಮೆ ಯಾವುದೂ ಇಲ್ಲ. ಪಂಪ ಒಂದ್ ಕಡೆ ಏನ್ ಹೇಳ್ತಾನ್ರಿ, ಛಲಂ ಕುಲಂ ಬಲಂ ಕುಲಂ ಅಭಿಮಾನಂ ಕುಲ. ಛಲ ಒಂದು ಜಾತಿ ಇದೆ ರೀ, ಬಲ ಒಂದು ಜಾತಿ ರೀ, ಅಭಿಮಾನ ಒಂದು ಜಾತಿ ಅದ. ಎನ್ ಪಿ ಕೋಟೆ ಸರ್ ಅಂದ್ರ ನಮ್ಮ ಸ್ನೇಹಿತರಿ. ಅದಕ್ಕಿಂತ ಅವ್ರ ಅವರ ಫ್ರೆಂಡ್ಶಿಪ್ ನಮ್ಗೆ ಅಭಿಮಾನ ರೀ. ಇದು ಸೈಡ್ ಅಂದ್ರೆ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಫೋಟೋ.